ಶರಣಯ್ಯ ಶರಣೋ, ಶರಣಯ್ಯ ಶರಣೋ, ಶರಣಯ್ಯ ಶರಣೋ, ಶರಣೋ ಶರಣೋ, ಶರಣಯ್ಯ ಶರಣೋ. ಊರೂರಿಗೊಂದೊಂದು ಕೆರೆ ಕುಂಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಊರೂರಿಗೊಂದೊಂದು ಕೆರೆ ಕುಂಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಅವರು ಮುಟ್ಟಿದ ಮಣ್ಣಿಗೆ ಶರಣೋ, ಅವರ ಹಾಲಂತ ಮನಸ್ಸಿಗೆ ಶರಣೋ. ಶರಣಯ್ಯ ಶರಣೋ, ಶರಣಯ್ಯ ಶರಣೋ, ಶರಣೋ ಶರಣೋ, ಶರಣಯ್ಯ ಶರಣೋ. ದಾರಿ ಹೋಕರಿಗೆಂದು ಅರವಟ್ಟಿಗೆ ಇಟ್ಟ, ನಡುವಾಗ ನೆರಳಿರಲು ಸಾಲು ಮರಗಳ ನೆಟ್ಟಂತ. ದಾರಿ ಹೋಕರಿಗೆಂದು ಅರವಟ್ಟಿಗೆ ಇಟ್ಟ, ನಡುವಾಗ ನೆರಳಿರಲು ಸಾಲು ಮರಗಳ ನೆಟ್ಟಂತ. ಅವರ ಹಾಲಂತ ಮನಸ್ಸಿಗೆ ಶರಣೋ, ಅವರ ನೆರಳಂತ ನೆನಪಿಗೆ ಶರಣೋ. ಶರಣಯ್ಯ ಶರಣೋ, ಶರಣಯ್ಯ ಶರಣೋ. ಯಾರೋ ಊರಾಗ ಬಾವಿ ತೋರಿಸಿ ಹೋಗಿದ್ದಾರೆ. ಯಾರೋ ಅದ್ಭುತವಾದಂತ ತಮ್ಮ ಶಕ್ತಿಯನ್ನ ಧಾರೆ ಎರೆದು ಲಕ್ಕಮ್ಮ ತಾಯಿ ಅದ್ಭುತವಾದ ಗುಡಿ ಕಟ್ಟ್ಯಾರ. ಅದ್ರ ಮುಂದ ಎಲ್ಲರೂ ನೋಡುವಂತ ಮಾಲಗಂಬ ಕಟ್ಟ್ಯಾರ. ಆ ಹಿರಿಯರು ಮುಟ್ಟಿದ ಈ ಮಣ್ಣಿಗೆ ಶರಣು, ಅವರ ಹಾಲಂತ ಮನಸ್ಸಿಗೆ ಶರಣು, ಅವರ ನೆರಳಂತ ನೆನಪಿಗೆ ಶರಣು ಅಂತ ಜನಪದರು ಹಾಡ್ತಾರಲ್ಲ, ಆ ಹಿರಿಯರಿಗೆಲ್ಲ ನನ್ನ ನಮನಗಳನ್ನು ಅರ್ಪಣೆ ಮಾಡ್ತಾ ಇಲ್ಲಿ ನೋಡ್ತಾ ಇದ್ದೀವಿ. ವೇದಿಕೆ ಮೇಲೆ ಹಿರಿಯರು ಬಿ ಎನ್ ಪಾಟೀಲ್ ಸರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಬಾಳನಗೌಡರು ಜಾನಪದ ಸಾಹಿತ್ಯದ ಆ ಲೋಕದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಾಡಿನ ತುಂಬೆಲ್ಲ ಆ ಜನಪದದ ಜೀವಾಳವನ್ನ ಬಿತ್ತಾ ಇದ್ದಾರೆ. ಅವ್ರಾದ ಮೇಲೆ ದೇವೇಂದ್ರ ಗೋನಾಳ್ ಸರ್ ಅವರನ್ನ ನೋಡ್ಬೇಕು ನಾವೆಲ್ಲ. ನರ್ಸಲ್ಗಿ ಒಳಗ ಅವ್ರ ಹೊಲದೊಳಗ ಕಣ ಮಾಡಿ ಅಲ್ಲಿ ಸತ್ತು ಮಣ್ಣು ತೆಗೆದು ಆಮೇಲೆ ಕಣ ಮಾಡಿ ಅದಕ್ಕೆ ಹೆಂಡಿ ರಾಡಿ ಎಲ್ಲ ಸಾರಿಸಿ ಆ ತೆನೆಗಳನ್ನ ಕಟ್ ಮಾಡಿ ಅದ್ರಾಗ ಹಾಕಿ ಆಮೇಲೆ ಮೇಟಿ ಕಂಬ ಹಾಕಿ ಅದಕ್ಕೆ ಎತ್ಗಳು ಕಟ್ಟಿ ತುಳಿಸಿ ರಾಶಿ ಮಾಡಿ ರಾತ್ರಿ ರಾತ್ರಿ ಹಂತಿ ಪದ ಹಾಡಿಸಿದ್ದು ನಾವೆಲ್ಲ ಕಂಡೇವಿ. ದೇವೇಂದ್ರ ಗೋನಾಳ್ ಸರ್ ಅವರು ವೇದಿಕೆ ಮೇಲದ. ಜೊತೆಗೆ ಇದುವರೆಗೆ ಬಹುಶಃ ನಮ್ಮನ್ನೆಲ್ಲ ಅದಾವದ ಒಂದು ಲೋಕಕ್ಕೆ, ಜಾನಪದ ಲೋಕಕ್ಕೆ ಕೊಂಡೊಯ್ದಿರುವಂತಹ ಸಹೋದರಿ ಶಿವಲೀಲಾ ಮುರಾಡ್ ಅವರ ಹಾಡುಗಳಲ್ಲಿ ನೀವೆಲ್ಲ ತೇಲಿ ಹೋಗ್ಬಿಟ್ಟಿರಿ. ಬಹುಶಃ ನಾನು ಹಾಡೋದಕ್ಕೆ ಬಹಳ ಕಷ್ಟ ಆಗ್ತದೆ. ವಿಶೇಷವಾಗಿ ಇವತ್ತು ವೇದಿಕೆ ಮೇಲೆ ಸರ್ವಾಧ್ಯಕ್ಷರಾಗಿರುವಂತಹ ಸಿದ್ದರಾಮ್ ಬಿರಾದರ್ ಸರ್ ಅವರಿಗೆ, ಶರಣ ಬದುಕನ್ನ ಬದುಕ್ತಾ ಇರುವಂತವರು, ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದರಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷರಿಗೆ ಮತ್ತು ತಾಲೂಕು ಅಧ್ಯಕ್ಷರಿಗೆ ವಿಶೇಷವಾದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಿ, ಹಾಗೆ ಇರುವಂತ ಎಲ್ಲರಿಗೆ ನನ್ನ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ ಸುಮ್ಮನೆ ಒಂದ್ ಎರಡು ಮಾತು ನಿಮಗೆ ಹಂಚ್ಕೊಳ್ತೀನಿ. ಜನಪದ ಸಾಹಿತ್ಯ ಅಂದ್ರ ಇದು ಬೈಲ್ನೊಳಗೆ ಬಿಚ್ಚಿಟ್ಟು ಬುತ್ತಿದ್ದಂಗಂತೆ.
ಇಲ್ಲಿ ತತ್ವ ಪದಗಳದಾವು, ಗಿಗಿ ಪದಗಳದಾವು, ಹಂತಿ ಪದಗಳದಾವು, ಇಲ್ಲಿ ರಿವಾಯತ್ ಪದಗಳದಾವು, ಇಲ್ಲಿ ಲಾಲಿ ಹಾಡುಗಳದಾವು, ಇಲ್ಲಿ ಜೋಗುಳ ಹಾಡುಗಳದಾವು, ಜೋಗ್ತಿ ಪದಗಳದಾವು, ಚೌಡ್ಕಿ ಹಾಡದಾವು, ಏನ್ ಬೇಕಾದೈತಿ ಆ ಜಾನಪದ ಸಾಹಿತ್ಯದೊಳಗ. ಅದನ್ನ ಜನಪದರು ಅದಕ್ಕೆ ಹೆಸರು ಬರಿಲಾರ್ದನ ಅದನ್ನ ಬೈಲ್ನ್ಯಾಗ ತಂದು ಬಿಚ್ಚಿಟ್ಟಾರ. ಯಾರು ಬೇಕಾದ್ರೂ ಬರ್ಬೋದು, ಬುತ್ತಿ ಬಿಚ್ಚಬಹುದು, ಅದನ್ನ ಉಣಬಹುದು. ಹಂಗ ಜನಪದ ಸಾಹಿತ್ಯ ಬಯಲಿನೊಳಗೆ ಬಿಚ್ಚಿಟ್ಟ ಬುತ್ತಿ ಅದನ್ನ ನಾವು ನೀವು ಉಣ್ಣಾಕತ್ತೇವಿ, ಅದನ್ನ ಎಲ್ಲಾರು ಉಣ್ಬಡ್ಸಕತ್ಯಾರ ಅನ್ನುವಂತ ಮಾತನ್ನ ಹೇಳಿ ಜನಪದರು ಹಾಡ್ತಾರೆ. ಏನ್ ಕಲ್ತಾವ್ರಲ್ಲ ಅವ್ರು, ಅವ್ರ ಎದಿ ಒಳಗ ನೂರ ಅಕ್ಷರ ಇರ್ಲಿಲ್ಲ, ಆದ್ರ ಎದಿ ತುಂಬ ಹಾಡುಗಳಿದ್ವು. ಅವು ಸಾವಿರ ಹಾಡುಗಳು, ಸಾವೇ ಇರದ ಹಾಡುಗಳು, ಅಂತ ಹಾಡುಗಳು ಜನಪದ ಹಾಡುಗಳು. ಅದಕ್ಕವು ಕೊರಳಿನಿಂದ ಬಂದಂತ ಹಾಡಾಗಿರ್ಲಿಲ್ಲ, ಕರುಳಿನಿಂದ ಬಂದಂತ ಹಾಡಾಗಿದ್ದು ಅಂತ ಹೇಳ್ತಾರೆ. ಜನಪದ ಹಾಡುಗಳಂದ್ರೆ ಕೊರಳಿನಿಂದ ಬರೋದಲ್ಲ, ಕರುಳಿನಿಂದ ಬರೋ ಹಾಡುಗಳು ಅಂತ ನಾವೆಲ್ಲ ಅದನ್ನ ಹಾಡುಗಳನ್ನ ಕರಿತೇವೆ. ಅಂತಹ ಜನಪದ ಸಾಹಿತ್ಯದ ಬಗ್ಗೆ ಆ ಜನಪದ ತಾಯಿ ಬರಿತಾಳ. ಎಷ್ಟು ಹಾಡವರು ಬರ್ದಾರಂದ್ರ, ರಾಗಿ ಕಲ್ಲಿನ ಮ್ಯಾಲೆ ಚೆಲ್ಲೇದ ನಮ್ಮ ಹಾಡ, ರಾಗಿ ಕಲ್ಲಿನ ಮ್ಯಾಲೆ ಚೆಲ್ಲೇದ ನಮ್ಮ ಹಾಡ, ಬಲ್ಲಂತ ಜಾನರು ಬರ್ಕೊಳ್ಳಿ, ಬಲ್ಲಂತ ಜಾನರು ಬರ್ಕೊಳ್ಳಿ ನನ್ನ ಹಾಡ, ಬಳ್ಳ ತಗೊಂಡು ಅಳ್ಕೊಳ್ಳಿ ಅಂತ. ಹೆಂಗ ಎಷ್ಟು ಬರ್ದೇವ್ ಅಂದ್ರ ಅವರು ಹಾಡ ಹಾಡೇವಿ, ಯಾರ್ ಶಾಣ್ಯರದಿರಿ ಬರ್ಕೋರಿ, ಇಲ್ಲ ಅಂದ್ರ ಅಳತಿ ಮಾಡಕ್ ಏನೋ ಸೊಲಗಿ ಗಿಲ್ಗಿ ತಂದಿದ್ರ ಬಾಳ ತಗೊಂಡು ಅಳ್ಕೊಳ್ಳಿ. ಅಷ್ಟು ಹಾಡದವ್ ನಮ್ಮ ಜನಪದರ ಹಾಡು ಎದಿಯೊಳಗ, ನಮ್ಮ ತಾಯಂದ್ರ ಎದಿಯೊಳಗ ಅಂತ ಜನಪದರು ಹಾಡ್ತಾರ. ಹಲಗೆಯ ಹಿಡಿದಿಲ್ಲ, ಬಳಪದಿ ಬರದಿಲ್ಲ, ಶ್ರೀ ಗುರು ನಮಗ ಕಲಿಸಿಲ್ಲ. ಹಲಗೆಯ ಹಿಡಿದಿಲ್ಲ, ಬಳಪದಿ ಬರದಿಲ್ಲ, ಶ್ರೀ ಗುರು ನಮಗೆ ಕಲಿಸಿಲ್ಲ, ಶ್ರೀ ಗುರು ನಮಗೆ ಕಲಿಸಿಲ್ಲ, ಲೆಕ್ಕನಿಗೆ ಏನಂದ್ರೆ ನಮಗ್ ಗೊತ್ತಿಲ್ಲ ಅಂತ ಹಾಡ್ಕೊಂಡ ಕುರಿತೋದದ ಎಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಜನಪದರು ಅನ್ನುವಂತ ಮಾತುಗಳನ್ನು ಈ ಸಂದರ್ಭದಾಗ ಹೇಳಿ, ಬಹುಶಃ ಒಂದಿಷ್ಟು ಬೇಗನೆ ನನ್ನ ಮಾತಿಗೆ ಬಂದ್ಬಿಡ್ತೀನಿ. ನಾವೆಲ್ಲ ಸಣ್ಣವ್ರಿದ್ದೀವಿ, ಸಣ್ಣವ್ರಿದ್ದಾಗ ಒಂದು ಆಟ ಆಡ್ತಿದ್ದೀವಿ. ಅದು ಏನ್ ಚಂದದ ಆಟಪ್ಪ ಅಂತಂದ್ರೆ, ನೀವೆಲ್ಲ ಅದು ಕತಿ ಹೇಳ್ತಿದ್ದೀವಿ. ಆ ಕತಿ ಏನಿತ್ತಂದ್ರ, ಹಳ್ಳ್ಯಾಗಿನ ಜನರು ಆಧ್ಯಾತ್ಮವನ್ನ ಎಷ್ಟು ಚಂದ ಅವ್ರು ತಮ್ಮ ಜಾನಪದ ಕತಿಯೊಳಗೆ ಹೇಳ್ತಿದ್ರು ಅಂದ್ರ, ಒಂದ್ಸಾರಿ ರೈತ ಅವತ್ತು ಬಿಳಿಜೋಳ ಎಲ್ಲ ಬೆಳೆದು ನಿಂತಾವು, ತೆನಿ ಹಾಕ್ಯಾವು, ಆ ಹಕ್ಕಿಗಳು ಬಂದು ಅದ್ರ ಮ್ಯಾಲ ಕುಂದ್ರಾಕತ್ತಾವ, ತಿನ್ನಾಕತ್ಯಾವು. ರೈತ ಬಂದ ಕವನಿ ಕಲ್ಲು ತಗೊಂಡು ಬಂದು ಬೀಸಿದ, ಎಲ್ಲಾ ಹಕ್ಕಿಗಳು ಹಾರಿ ಹೋದವು. ಒಂದ್ ಹಕ್ಕಿ ಮಾತ್ರ ಆ ಗುಬ್ಬಿ ತೆನಿ ಮೇಲೆ ಕುಂತಿತ್ತು. ರೈತ ಹೋದ, ಅದ್ರ ಹತ್ತಿರಕ್ಕೆ ಹೋದ, ಅದೇನ್ ಹಾರಿ ಹೋಗ್ಲಿಲ್ಲ. ಅದನ್ನ ಮುಟ್ಟಿದ, ಅದೇನ್ ಹಾರ್ಲಿಲ್ಲ. ಅದನ್ನ ಕೈಯಾಗ ಹಿಡ್ಕೊಂಡು ಬಂದ, ಮನಿಗ್ ಬಂದು ಅದನ್ನ ಏನ್ ಮಾಡಿದ ಅಂದ್ರೆ ಒಂದು ಮಂಚದ ಕಾಲಿಗೆ ಕಟ್ಟಿದ. ಕಟ್ಟಿದ ಮ್ಯಾಲೆ ಅದನ್ನ ಕೇಳ್ತಾನ, ಗುಬ್ಬಕ್ಕ ಗುಬ್ಬಕ್ಕ ಸತ್ತಿಯೇ ಅದಿಯ ಅಂತ. ಅದು ಹೇಳ್ತದ, ಸತ್ತಿಲ್ಲ ಕೆಟ್ಟಿಲ್ಲ, ಗುಂಡ್ ಗುಂಡನ್ ಜೋಳ ತಿಂದು ಗುಂಡದಾಗಿ ನೀರು ಕುಡಿದು ಮಂಚದ ಕಾಲಕ್ಕೆ ಜೋಕಾಲಿ ಆಡಕತ್ತಿ ನೋಡಂತಂತದ ಗುಬ್ಬಿ.
ಅಲ್ಲೇ ಇವನ ಇದು ಇನ್ನ ಸಾಯ್ಲಿಲ್ಲ ಅಂತ ಹೇಳಿ ಆ ಗುಬ್ಬಿ ತಗೊಂಡು ಹೋಗಿ ಕೆರಿ ಒಳಗೆ ಹೋಗಂತ, ಕೆರಿ ನೀರಾಗ. ಅವ ಕೇಳ್ತಾನ, ಗುಬ್ಬಕ್ಕ ಗುಬ್ಬಕ್ಕ ಸತ್ತಿ ಏನ್ ಅದೀಯ ಅಂತ. ಅದಕ್ಕೆ ಅದು ಹೇಳ್ತಾರ, ಸತ್ತಿಲ್ಲ ಕೆಟ್ಟಿಲ್ಲ, ಗುಂಡು ಗುಂಡನ್ ಜೋಳ ತಿಂದು, ಆಮೇಲೆ ಏನು ಗುಂಡನ್ ಜೋಳ ತಿಂದು ಗುಂಡಿಗೆ ಒಳಗೆ ನೀರು ಕುಡಿದು ಮಂಚದ ಕಾಲಕ್ಕೆ ಜೋಕಾಲಿ ಆಡಿ ಈಗ ನೀರಾಗ ಬಂದು ಈಶಾಡಕತ್ತೀನಿ ನೋಡಂತಂತ. ಅವಂಗಂತಂದ, ಅಲ ಇವನ ಇದು ಸಾಯ್ಲಿಲ್ಲ ಇವನು ಅಂತ ಹೇಳಿ ಮನಿ ಒಳಗ್ ಬಂದ. ಅಂಡ್ ಒಲಿ ಮ್ಯಾಲೆ ಸುಡು ಸುಡು ನೀರು ಕಾಸಾಕಿಟ್ಟಿದ್ರು, ತಂದು ಅದ್ರಾಗ ಹಾಕಿದ. ಹಾಕಿದ ಮ್ಯಾಲೆ ಕೇಳ್ತಾನ, ಗುಬ್ಬಕ್ಕ ಗುಬ್ಬಕ್ಕ ಸತ್ತಿ ಏನ್ ಅದೀಯ ಅಂತ. ಅದಕ್ಕೆ ಅದ ಸತ್ತಿಲ್ಲ ಕೆಟ್ಟಿಲ್ಲ, ಗುಂಡು ಗುಂಡನ್ ಜೋಳ ತಿಂದು ಗುಂಡದಾಗಿ ನೀರು ಕುಡಿದು ಮಂಚಕ್ಕೆ ಬಂದು ಜೋಕಾಲಿ ಆಡಿ ಕೆರೆಯಾಗಿ ಈಸಾಡಿ ಈಗ ಸುಡು ಸುಡು ನೀರಾಗ ಮೈ ತಕೊಳಕತ್ತಿ ನೋಡಂತಂತವು. ಅರೆ ಇವನ ಇದು ಇನ್ನೂ ಸಾಯ್ಲಿಲ್ಲ ಏನ್ ಇದು ಗುಬ್ಬ ಅಂತ ಹೇಳಿ ರೈತ ಏನ್ ಮಾಡಿದ, ಅದನ್ನ ಹೆಂಡತಿಗೆ ಹೇಳ್ದ, ನೋಡು ಇದನ್ನ ಕೊಯ್ದು ಪಲ್ಯ ಮಾಡಿ ಕೊಟ್ಬಿಡು, ಇವತ್ತ ತಿಂತೀನಿ ಅಂತ ಹೇಳಿ. ಆಯ್ತು, ಗುಬ್ಬಿ ಕೊಯ್ದು ಪಲ್ಯ ಮಾಡಿ ಕೊಟ್ಟು ಒಳಗ್ ಹೋಯ್ತು. ಅವಾಗ ಕೇಳ್ತಾನ ರೈತ, ಗುಬ್ಬಕ್ಕ ಗುಬ್ಬಕ್ಕ ಸತ್ತಿ ಏನ್ ಅದಿಯ ಅಂತ. ಸತ್ತಿಲ್ಲ ಕೆಟ್ಟಿಲ್ಲ, ಗುಂಡು ಗುಂಡನ್ ಜೋಳ ತಿಂದು ಗುಂಡದಾಗಿ ನೀರು ಕುಡಿದು ಮಂಚಕ್ಕೆ ಜೋಕಾಲಿ ಆಡಿ ಕೆರೆಯಾಗಿ ಈಶಾಡಿ ಸುಡು ಸುಡು ನೀರಾಗ ಮೈ ತಕ್ಕೊಂಡು ಈಗ ನೀನ್ ಹೊಟ್ಯಾಗ ಬಂದು ಕೂಗಾಕತ್ತೀನಿ ನೋಡು, ನಾನ್ ಸತ್ತಿಲ್ಲ ಅಂತಂತವು. ಅಂದ್ರ ಈ ದೇಹಕ್ಕೆ ಸಾವಿದೆಯ ಹೊರತು ಆತ್ಮಕ್ಕೆ ಸಾವಿಲ್ಲ ಅನ್ನೋದನ್ನ ಜನಪದರು ಹೇಳ್ಬೇಕಾಗಿತ್ತು. ಅದಕ್ಕೆ ಅವ್ರು ಹೇಳ್ತಾರ, ನನ್ನ ದೇಹ ಇದು ಸತ್ತು ಹೋಯ್ತೆ ಹೊರತು ಒಳಗಿನ ಆತ್ಮ ಮತ್ತೊಂದು ಜೀವಕ್ಕೆ ಅದು ಹೋಯ್ತು ಅನ್ನೋದನ್ನ ಜನಪದರು ಎಷ್ಟು ಚಂದ ಹೇಳ್ತಿದ್ರು. ಸಣ್ಣವ್ರಿದ್ದಾಗ ನಾವು ಕತಿ ಮಾಡಿ ಹೇಳ್ತಿದ್ದೇವೆ, ಎಂತ ಚಂದದ ಕತಿ ಅದು ಅಂತ ನಿಮ್ಗೆಲ್ಲ ಗೊತ್ತದ. ಸಣ್ಣವ್ರಿದ್ದಾಗ ನೀವು ಆಡ್ತಿದ್ರು ಒಂದು ಏನು, ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವ್ನವ್ರು ಬಸಪ್ಪನವ್ರು ಕೈ ಕೈ ಧೂಳ್ಗೈ ಪಂಚಂ ಪಗಡಂ ನೆಲಿಕಟ್ಟಿ ಹನುಮ ದಾತರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳಿ ಅಂತಿದ್ದೇವೆ. ಅವಾಗ ಹಂಗೆ ಹಿಂಗ್ ಇಟ್ಕೊಂಡು ಅವ್ರು ಹಾಡ್ತಿದ್ರು, ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವ್ನವ್ರು ಬಸಪ್ಪನವ್ರು ಪಂಚಂ ಪಗಡಂ ಕೈ ಕೈ ಧೂಳ್ಗೈ ಅಂತ ಹಾಡ್ಕೊಂತ ಹೋಗ್ತಿದ್ದೇವೆ. ಆದ್ರ ಅದ್ರ ಅರ್ಥ ಏನು ಗೊತ್ತಿರ್ಲಿಲ್ಲ ನಮಗ. ಅದಕ್ಕೆ ಅದನ್ನು ಕೂಡ ತಂದು ತಾತ್ವಿಕ ಇದಕ್ಕ ಅವರು ಜನಪದರು ಜೋಡಿಸ್ತಾರ. ಅವ್ರು ಹೇಳ್ತಾರ, ಹತ್ತಿ ಕಟ್ಟಿಗೆ ಅಂದ್ರೆ ಇದು ದೇಹ, ಇದು ಬತ್ತಿ ಕಟ್ಟಿಗೆ ಅಂದ್ರೆ ಒಂದ್ ಸಾರಿ ಬತ್ತಿ ಹೋಗ್ತದ, ಒಂದ್ ಸಾರಿ ಸಾವು ಬರ್ತದ. ಸಾವು ಬಂದ ಮ್ಯಾಲ ಅದನ್ನ ಎರಡು ದಿವಸ ಹೆಚ್ಚಿಗೆ ಇಟ್ರ ಅದಕ್ಕೆ ಬಾವು ಬರ್ತದ. ಬಸಪ್ಪನವ್ರು ಹತ್ತಿ ಕಡೆಗೆ ಬತ್ತಿ ಕಡೆಗೆ ಅದು ಸತ್ತೋಯ್ತು. ಸತ್ತ ಮ್ಯಾಲ ಸ್ವಲ್ಪ ದಿವಸ ಸ್ವಲ್ಪ ಏನಾದ್ರು ಒಂದ್ ಎರಡ್ ತಾಸು ಮೂರ್ ತಾಸು ಹೆಚ್ಚಿಗೆ ಇಟ್ಟೇವ ಅಂದ್ರ ಅದಕ್ಕೆ ಬಾವು ಬರ್ತದ. ಬಾವನವ್ರು ಅದು ಇನ್ನೊಂದ್ ಎರಡು ದಿವಸ ಹಂಗ ಇಟ್ಟೇವ್ ಬಸ್ಯಾಕ ಶುರು ಮಾಡ್ತದೆ. ಬಸಪ್ಪನವ್ರು ಕೈ ಕೈ ಧೂಳುಗೈ ಆ ಪಂಚಂ ಪಗಡಂ ಪಂಚರು ಬರ್ತಾರ, ಒಂದ್ ಐದಾರು ಮಂದಿ ಬರ್ತಾರ ಪಂಚರು. ಅಥವಾ ಈ ದೇಹ ಪಂಚಭೂತಗಳಲ್ಲಿ ಲೀನ್ ಆಗ್ತದ. ಪಂಚಂ ಪಗಡಂ ನೆಲಿಕಡಿ ಹನುಮ, ಅದನ್ನ ಇದನ್ನು ಕುಣಿ ತೋಡ್ಬೇಕಲ್ಲ, ಕುಣಿ ಕೋಡ್ಬೇಕು ಹನುಮ, ಕುಣಿ ತೋಡು, ನೆಲಿಕಡಿ ಹನುಮ ದಾತರ ಧರ್ಮ. ಅಲ್ಲಿ ಬಂದವರೆಲ್ಲರಿಗೂ ಶ್ರೀಮಂತರಾಗಿದ್ದು ರೊಕ್ಕ ದಾನ ಮಾಡ್ತಾರ. ದಾತರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳಿ ಅಂದ್ರೆ ರಕ್ತದಾಗ ಹುಟ್ಟಿದ್ದು ಮತ್ತೆ ರಕ್ತದಾಗನ ಹೋಯ್ತು. ತಿಪ್ಪಿ ಮೇಲೆ ಇದ್ದೆ ಬರೇ ಸಂಸಾರದ ಈ ರಾಡಿನೇ ಕೆದಕೊಂತ ಹೋದ ಯಾಕರೆ ಜೀವನದ ಅರ್ಥ ಏನ್ ತಿಳ್ಕೊಳ್ಳಿಲ್ಲ ಅನ್ನೋದಕ್ಕೆ ಜನಪದರು ಎಷ್ಟ್ ಚಂದ ಹಾಡ್ತಿದ್ರು ಅವರು.
ಇವನ್ನೆಲ್ಲ ಕತೆಗಳನ್ನ ನಾವು ಕೇಳೇವಿ, ಎಲ್ಲಿ ಗೊತ್ತದಾವು? ನಮ್ ತಾಯಂದ್ರ ಎದಿ ಒಳಗೆ ಎಂತ ಚಂದ ಹಾಡಿದ್ದು. ಅವಾಗ ಗೌರವ ಹಬ್ಬ ಬಂತಪ್ಪ ಅಂದ್ರ ಬಹಳ ಚಂದ ಎಲ್ಲಾರು ಒಂದು ಮೂವತ್ ಜನ ಅಕ್ಕಂಗಿಯರ್ ಸೇರಿ ಸಕ್ರಿ ಆರತಿ ಇಟ್ಕೊಂಡು ಅವ್ರಿ ಹೂವ ಇಟ್ಕೊಂಡು ನಮ್ಮ ಮನೆ ಗೌರವ ನೀ ಬೆಳಗ್ ಬಾ, ನಿಮ್ ಮನೆ ಗೌರವ ನಾ ಬೆಳಗಾಕ್ ಬರ್ತೀನಿ ಅಂತ ಹೇಳಿ ಬರ್ತಿದ್ರು. ಗೌರಿ ಗೌರಿ ಗಾನ ಗೌರಿ ಕೊಳ್ಳಿ ಗೌರಿ ಕುಂಕುಮ ಗೌರಿ ಅವ್ರಿ ಅಂತ ಅಣ್ಣನ್ ಕೋಡ್ ಅಣ್ಣನ್ ಕೋಡ್, ತೌರಿ ಅಂತ ತಮ್ಮನ್ ಕೋಡ್ ತಮ್ಮನ್ ಕೋಡ್, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸ್ಕೋರ ಬಸಪ್ಪ ಬಸಪ್ಪ, ವರ್ಷಕ್ಕೊಮ್ಮ ಕರ್ಸೇನ ಕರ್ಸೇನ, ಹಸಿರು ಪತ್ಲ ಉಡ್ಸೇನ ಉಡ್ಸೇನ ಅಂತ ಎಂತ ಚಂದ ಹಾಡ್ತಿದ್ರಿ ಅವರು. ಎಲ್ಲಿ ಹೋದ್ರ ಆ ತಾಯಂದ್ರೆಲ್ಲ? ನಾವೆಲ್ಲ ನಮ್ಮ ಮಕ್ಕಳಿಗೆ ಬಹಳ ಸಾಲಿ ಕೆಲ್ಸಾಕತ್ತೇವಿ, ಆದ್ರ ಅಜ್ಜಿಗಳು ತಾಯಂದ್ರು ತಾವೇನ್ ಕಲ್ತಿದ್ರಲ್ಲ ಅದನ್ನ ಕಲ್ಸುದನ್ನ ಮರೆತು ಬಿಟ್ಟೇವಿ. ಏನ್ ಚಂದದು. ಆಮೇಲೆ ಹೋಗಿದ್ರವ್ರು, ಒಂದ ಸೇರನ್ನಿ ತಂದೇನ ಗೌರಿ, ಒಂದ ದೇವಿಗೆ ಹಚ್ಚೇನ ಗೌರಿ, ನಮ್ಮ ರಾಯರಾಡೋದು ಹಾದಿ ಬೀದ್ಯಾಗ, ನಮ್ಮ ಶೆಟ್ಟರಾಡೋದು ಪಟ್ಟಣ ಸಾಲ್ಯಾಗ, ಹಾರೂರ ಚೆನ್ನಮ್ಮಗ ಹವಳದ ಕೈ ಕಟ್ಟ ಭಾರತ ಬೆಳದಿಂಗಳ ಭಾರತ ಬೆಳದಿಂಗಳ. ಎಷ್ಟ್ ಚಂದ ಐತ್ರಿ ಅದು. ಎಲ್ಲಿ ಹೋಗುವ ಹಾಡುಗಳು ಅಂತ. ಜಾಗತೀಕರಣದ ಜಾರು ಬಂಡಿಯೊಳಗ ಈ ಎಲ್ಲ ಜನಪದ ಸಂಸ್ಕೃತಿ ಎಲ್ಲ ಜಾರಿ ಜಾರಿ ಹೋಗೋ ಹೊತ್ನ್ಯಾಗ ಇಂಥ ಸಾಹಿತ್ಯ ಸಮ್ಮೇಳನಗಳ ಮೂಲಕ ಜನಪದ ಗೋಷ್ಠಿಯೊಳಗ ಇಡೀ ಜನಪದ ಸಾಹಿತ್ಯಕ್ಕೆ ಬಿಜಾಪುರ ಸಿಂಪಿ ಲಿಂಗನ್ನವರು, ಪಿ ಧೂಲಾ ಅವ್ರದ್ದು, ಮಧುರ್ ಚಂದ್ರ ಕೊಡುಗೆಯನ್ನ ನೆನಪಿಸಿಕೊಳ್ಳುವಂತ ಕಾರ್ಯ ಇಲ್ಲಿ ಆಗ್ತಾ ಇದೆಯಲ್ಲ, ಅದಕ್ಕೆ ನಾವು ಅವ್ರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಮತ್ತೆ ನಮಗ ಅವಾಗ ಎತ್ತುಗಳಿಗೆ ಕಾಲ್ಗಳಿಗೆ ಬಾಯ್ಬ್ಯಾನಿ ಬಾಯ್ಬ್ಯಾನಿ ಕಾಲ್ಬ್ಯಾನಿ ಬರ್ತಿದ್ದು. ಎತ್ತುಗಳಿಗೆ ಬಾಯ್ಬ್ಯಾನಿ ಕಾಲ್ಬ್ಯಾನಿ ಬಂದಾಗ ಅವಾಗ ದನದ ಡಾಕ್ಟರ್ ಇರ್ಲಿಲ್ಲ, ಎಲ್ಲಾ ಕಡೆಗೆ ದನದ ದವಾಖಾನಿನೂ ಇರ್ಲಿಲ್ಲ. ಅವಾಗ ಏನ್ ಹಾಕಿತ್ತಂದ್ರ, ಅವಾಗ ನಮ್ ಬಿ ಎನ್ ಪಾಟೀಲ್ ಸರ್ ಹೇಳಿದ್ರಲ್ಲ, ದನದ ಡಾಕ್ಟರ್ ಇರ್ಲಿಲ್ಲ. ಹಂಗ ಇರ್ಲಾರ ಹೊತ್ನ್ಯಾಗ ಏನ್ ಹಾಕಿತ್ತು ಅಂದ್ರೆ ಜಾಯವಾಡಿಗೆ ಮುತ್ಯಾನ ಕಡೆಗೆ ಎತ್ತುಗಳು ತಗೊಂಡ್ಬರ್ತಿದ್ರು. ಜಾಯವಾಡಿಗೆ ಮುತ್ಯಾನ ಕಡೆಗೆ ಎತ್ತುಗಳು ಅಭಿಷೇಕ್ ಅವ್ರಿಗೆ ಗೊತ್ತದ, ಅಲ್ಲಿ ತಗೊಂಡ್ಬಂದು ಅಲ್ಲಿ ಪ್ರಸಾದ ಹಚ್ಕೊಂಡು ನಮ್ಮ ಊರಿಂದ ಎತ್ತುಗಳು ಬೇನಾಳದಿಂದ, ನಮ್ಮ ಊರು ಬೇನಾಳದಿಂದ ಎತ್ತುಗಳು ಜಾವಾಡಿಗೆ ಮುತ್ಯಾನ ಕಡೆ ತಗೊಂಡ್ಬರ್ತಿದ್ರು. ಅವಾಗ ಹಚ್ಕೊಂಡು ಹೋಗಿದ್ರು, ಕಾಲ್ಬ್ಯಾನಿ ಬಾಯ್ಬ್ಯಾನಿ ಹೋಗ್ಬಿಡ್ತಿತ್ತು. ಅವಾಗ ಅದನ್ನ ತೆಗ್ಯಾಕ ಒಬ್ಬ ದೀಪಾವಳಿ ಹಬ್ಬದಾಗ ಒಬ್ಬ ಹಂಜಿ ಹುಲ್ಲಿನ ನಾಗಪ್ಪ ಮಾಡ್ಕೊಂಡು ಅಂಟಿಗೋ ಪಂಟಿಗೋ ಹೇಳಿದ್ರಲ್ಲ ಸರ್, ಹಂಡ ಆಕಳ ಬಂಡ ಆಕಳ ಬುಡದಾಗ ಹೋಗಿ ಮೇದಿರ್ಬೇಕು, ಮಡ್ಯಾಗ ಬಂದು ಇದಿರ್ಬೇಕು, ಮಾರ್ ಮಾರ್ ಹುಲ್ಲಿಗೆ ಜೋರ್ ಜೋರ್ ಹಾಲ, ಜೋರ್ ಜೋರ್ ಹಾಲಿಗೆ ಕೆನಿ ಕೆನಿ ಮೊಸರ, ಕೆನಿ ಕೆನಿ ಮೊಸರಿಗೆ ಗಮ್ ಗಮ್ ತುಪ್ಪ, ಅಂಟಿಗೋ ಪಂಟಿಗೋ ಎಣ್ಣೆ ರೊಟ್ಟಿ ಗಾನಿಗೋ ರೊಟ್ಟಿ ಬುತ್ತಿ ಗಾನಿಗೋ, ನಿಮ್ ಎತ್ತಿನ ಪೀಡ ಹೊಳೆ ಹಚ್ಕೋ, ನಿಮ್ಮ ಆಕಳ ಪೀಡ ಹೊಳೆ ಹಚ್ಕೋ ಅಂತ ಹೇಳಿ ಪೀಡ ತೆಗಿತಿದ್ದ. ಎಲ್ಲಿ ಹೋದ ಅವನ್ ಪೀಡ ತೆಗಿಯವ? ಜನಪದ ಸಾಹಿತ್ಯವನ್ನು ಒಂದು ಸಾರಿ ಹಿಂಗ ನಾವೆಲ್ಲರೂ ಸೇರಿ ನೆನಪಿಸಿಕೊಳ್ಳುವಂತಹದ್ದು ಸಂದರ್ಭ ಇಲ್ಲಿ ಬಂದದ ಅನ್ನುವಂತ ಮಾತನ್ನು ಹೇಳಿ ನಾವೆಲ್ಲ ಅವಾಗ ರಾಶಿ ಮಾಡ್ತಿದ್ರು ಸರ್. ಅವಾಗ ಮಳಿ ಬರ್ಲಿಲ್ಲ ಅಂತ ನಾಗಡೆ ಸಹೋದರಿ ಅವ್ರು ಹೇಳಿದ್ರಲ್ಲ, ಹಂಗ ಮಳಿ ಬರ್ಲಿಲ್ಲ ಅಂದ್ರೆ ನಮ್ ಜನಪದರ ಹಾಡನ ಬೇರೆ ಇದ್ದು. ಅವ್ರು ಏನ್ ಮಾಡ್ತಿದ್ರು ಅಂದ್ರ ನಾವೆಲ್ಲ ಮಧ್ಯಾಹ್ನ ಸಾಲಿ ಸಂಜೆ ಸಾಲಿ ಅಂತಿದ್ವು. ಅವಾಗ ಮುಂಜಾನೆ ಹೋಗಿ ಮಧ್ಯಾಹ್ನ ಸಾಲಿ ಬಿಡ್ತಿದ್ರು, ಮತ್ ಮಧ್ಯಾಹ್ನ ಮೂರಕ್ ಸಾಲಿ ಹೋಗಿ ಮತ್ ಐದಕ್ ಬಿಡ್ತಿದ್ರು. ನಾವು ಮುಂಜಾನೆ ಸಾಲಿ ಬಿಟ್ಟು ಪ್ಲೇನ್ ಊರಾಗ ಬರ್ಬೇಕು, ಒಂದು ಮಂಗ್ಯಾರ ಬಂದಿರೋದು ಇಲ್ಲ ಗುರ್ಜಿ ಬಂದಿರೋದು. ಮಂಗ್ಯ ಬಂದಿತ್ತಂದ್ರ ಸಾಲ್ ಬಿಟ್ಟು ಸರ್ವತ್ತಾತು, ಮಂಗ್ಯ ಬಂದು ಬಾಳತ್ತಾತು ಅಂತ ಹೇಳಿ ಗೇರ್ ಗೇರ್ ಮಂಗಣ್ಣ, ಕುಂಬಿ ಕುಂಬಿ ಜಿಗಿಯನ್ನ, ನಮ್ಮ ಮನೆಗೂ ಬಾರಣ್ಣ, ಬೆನ್ನಿನ ರೊಟ್ಟಿ ತಿನ್ನಣ್ಣ ಅಂತ ಹೇಳಿ ಮಂಗ್ಯಾಗೂ ಬೆನ್ನಿನ ರೊಟ್ಟಿ ತಿನ್ಸಿದವ್ರು ನಾವು. ಈಗ ಮನುಷ್ಯರು ಬಂದ್ರ ಬರೀ ರೊಟ್ಟಿ ಕೊಡಂಗಿಲ್ಲ. ಹಂಗ ಅದಾದ ಮ್ಯಾಲೆ ಮಳೆ ಬರ್ಲಿಲ್ಲ ಅಂದ್ಕೂಲೆ ಒಬ್ಬವ ರೊಟ್ಟಿ ಹಂಚ ಹಿಂಗ ತಲಿ ಮ್ಯಾಲ ಇಟ್ಕೊಂಡು ಅದ್ರ ಮ್ಯಾಲ ಒಂದಿಟ್ಟು ಅರ್ಲ್ ಇಟ್ಕೊಂಡು ಅರ್ಲ ಮ್ಯಾಗ ಒಂದಿಟ್ಟು ಸಸಿ ಇಟ್ಕೊಂಡು ಬರ್ತಿದ್ದವ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ತಿರುಗಾಡಿ ಬಂದೆ, ಕಾರ ಮಳಿಯ ಕಪತ ಮಳಿಯ ಸೋರಿ ಮಳಿಯ ಸೋರಿ ಮಳಿಯ, ಬಣ್ಣ ಕೊಡ್ತೀನಿ ಬಾ ಮಳಿಯ ಬಾ ಮಳಿಯ, ಸುಣ್ಣ ಕೊಡ್ತೀನಿ ಸೂರಿ ಮಳಿಯ ಸೂರಿ ಮಳಿಯ ಗುರ್ಜಿ. ಅದು ಎಂತ ಚಂದ. ಅವ ಯಾವ ಮನಿಗ್ ಬರ್ತಾನ ಅವನ್ ಮ್ಯಾಲ ನೀರ್ ಹಾಕವ್ರು, ಅವ ತಿರ್ಗಾ ಈ ಹಾಡ ಹಾಡ್ಕೊಂಡು ಅವ ಮುಂದಿನ ಮನಿಗ್ ಹೋಗವ, ನಾವ್ ಬೆನ್ ಹತ್ತವ್ರ. ಯಾಕಂದ್ರ ಮಧ್ಯಾಹ್ನ ಸಾಲಿ ಬಿಟ್ಟಿರ್ತಿತ್ ನಮ್ದು. ಹೊಳ್ಳಿ ಅವ ಊರ್ ಬಿಟ್ಟು ಹೋಗುತ್ತಕ್ಕ ಅವ್ನ್ ಕಳಿಸಿ ಬರವ್ರು, ಆ ಮಂಗ್ಯ ಊರ್ ಬಿಟ್ಟು ಹೋಗುತ್ತಕ್ಕ ಅದಕ್ ಬೆಣ್ಣಿ ರೊಟ್ಟಿ ಹಿಡ್ಕೊಂಡು ಕುಂಬಿ ಕುಂಬಿ ನಾವ್ ಅಡ್ಡಾಡೋರು. ಏನ್ ಚಂದ ಬಾಲ್ಯ ಇತ್ತು, ಎಲ್ಲಿ ಕಳ್ಕೊಂಡೇವ್ ನಾವೆಲ್ಲ, ಎಲ್ಲಿ ಹೋಯ್ತ್ರಿ ಆ ಬಾಲ್ಯ ಅಂತ. ಅವಾಗ ಹೊಳಗ್ ರಾಶಿ ಮಾಡಕ್ ಹೋಗ್ಬೇಕು ಅಂತಿ ಅವಾಗ ಬಾಳ ತಂಡಿ, ಅವಾಗ ಬಾಳ ಚಳಿಗಾಲ ಇರ್ತದೆ. ಯಾವೆಲ್ಲ ತೆನಿ ಕಟ್ ಮಾಡಿ ಕಾಲ್ ಹಾಕಿರ್ತಿದ್ರು, ಕಾಲ್ ಈ ದಂಟಿನ ಕಾಲ್ ಹಾಕಿರ್ತಿದ್ರು. ಬಾಳ ಜಮೀನ್ದಾರು ಹಾಸಿಂಪೀರ್ ವಾಲಿಕ ಅವ್ರಿಗೆ ಗೊತ್ತದ ಅದು. ಆ ದಂಟಿನ ಕಾಲ್ ಹಾಕಿರ್ತಿದ್ರು. ತಂಡಿ ಬಾಳ ಹಾಕಿತ್ತಲ್ಲ, ನಮ್ಮ ಮಾಯಿ ಏನ್ ಮಾಡ್ತಿದ್ರು ಅಂದ್ರ ಆ ಜೋಳ ಚೀಲ ತುಂಬಾ ಚೀಲ ತಂದಿರ್ತಿದ್ರಲ್ಲ, ಅವ್ನು ಒಂದೊಂದ್ ಚೀಲ ಕೊಟ್ಬಿಡವ್ರ ನಮಗ. ಅವನು ಎರಡು ಕಾಲ್ನೊಳಗ ಚೀಲ ಸೇರ್ಸ್ಕೊಂಡು ಕಣಕಿ ಕಾಲ್ನ್ಯಾಗ ಮಲ್ಕೊಂಡೇವ್ ಅಂದ್ರ ತಂಡಿನೂ ಇಲ್ಲ ಏನೂ ಇಲ್ಲ, ಎಂತ ಚಂದ ಅದು. ಅವಾಗ ಅವ್ರು ಹಾಡವ್ರು ಹಂತಿ ಹಾಡೋ ಹೊತ್ನ್ಯಾಗ ಸರ್ ಬಹುಶಃ ಹಾಡ ಹಾಡ್ತಾರ. ಹಂತಿಯ ಹಾಡೆಂದು ಪಂತ ಕಟ್ಟಲಿ ಬ್ಯಾಡೋ, ಹಂತಿಯ ಹಾಡೆಂದು ಪಂತ ಕಟ್ಟಲಿ ಬ್ಯಾಡೋ, ಕಂತಿ ಕರಗುವುದು ನಿಂತಲ್ಲೋ, ಕಂತಿ ಕರಗುವುದು ನಿಂತಲ್ಲೇ ಬಸವಯ್ಯ ಎದೆಯೊಳಗ ಕುಂತು ಹಾಡಿಸಿದೋ. ಹೊರನ್ಯಾಡೋ ಏನ್ ಚಂದ ಹಾಡುಗಳು ಕೇಳ್ಬೇಕು ಬರ್ಬಲ್ಲಯ್ಯ ಅವ್ರು ಹಿಂಗ ಧ್ವನಿ ಸೇರ್ಸಾವ್. ಅದು ಆದ್ಮ್ಯಾಲೆ ನಮಗ ಮತ್ತ ಬಸವಣ್ಣ ನೆನೆಸ್ತಿದ್ರು ಅವ್ರು. ಬಸವಣ್ಣನ ಬಸವಣ್ಣ ಹಲೆ ಹಲೆ ಹಂತಿ, ಬಸವಣ್ಣ ಹಲೆ ಹಲೆ ರಾಸೆ, ಬಸವಣ್ಣ ಹಲೆ ಹಲೆ ಹಂತಿ, ಬಸವಣ್ಣ ಹಲೆ ಹಲೆ ರಾಸೆ, ಬಸವಣ್ಣ ನಿನ್ನೆಸರು ಹುಲುಹುಲುಸೋ, ಬಸವಣ್ಣ ನಿನ್ನೆಸರು ಹುಲುಹುಲುಸು ಕನಕನಕೆ, ಬಸವಣ್ಣನ ನೆನೆಯೋ ಚನ ಚನಕೆ, ಬಸವಣ್ಣನ ನೆನೆಯೋ ಚನ ಚನಕೆ. ಏನ್ ಎಷ್ಟ್ ಚಂದ ಅದು. ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬರುಕೋಲ, ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಕೋಲ ಬಂಗಾರದ ಚಡಿಯ ಕೈಯಾಗ, ಬಂಗಾರದ ಚಡಿಯ ಕೈಯಾಗ ಹಿಡ್ಕೊಂಡು ಹೊನ್ನ ಬಿತ್ಯಾರೋ ಹೊಳಿಸಾಲೋ. ಓ ಮಲಯ, ಏ ಓ ಮಲಯ, ಏನ್ ಕುಡ್ದವ್ರು ರೈತರು, ಅವ್ರ ಉತ್ಸಾಹ ಏನು, ಹುರುಪೇನು, ದುಡ್ದಿದ್ದೆಲ್ಲ ಹಾಡಿನೊಳಗ್ ಮಾಯ ಹೋಗ್ಬಿಡ್ತಿತ್ತು. ಅವ್ರ ಎದಿ ಒಳಗೆ ಸಾವಿರ ಹಾಡುಗಳು, ದನಿ ಅನ್ನೋದಿರ್ಲಿಲ್ಲ. ದುಡಿದು ಬಂದು ಹಾಡ ಹಾಡ್ತಿದ್ರು ತಾಯಂದ್ರು. ಏನ್ ಚಂದದ ಹಾಡುಗಳೆಲ್ಲ. ಎತ್ಗಳು ಸಂಜೆ ಮುಂದ ಹೊಲದಿಂದ ಬರ್ಬೇಕು, ಸಂಜೆ ಸೂರ್ಯ ಆ ಕಡೆ ಮುಳುಗಾಕತ್ಯಾನ, ಕೆಂಪಾಗ್ಯದ. ಕೆಂಪಾಗಿದ ಹೊತ್ನ್ಯಾಗ ನಮ್ಮ ಕಳಿಗುಡ್ ಸಾರ್ ಗೊತ್ತದ, ಅಗಸಿ ಏರ್ ಬರ್ಬೇಕು ಎತ್ಗಳು. ಅವಾಗ ಕೆಂಪನ ಸೂರ್ಯನ ಕಿರಣಗಳು ಆ ಎತ್ತಿನ ಇನಿ ಮೇಲೆ ಬೀಳ್ತಿದ್ವು. ಆ ಇನಿ ಹೆಂಗ ಅವ್ ಸ್ವಚ್ಛ ತಿಕ್ಕೊಂಡ್ ಬಂದಿರ್ತಿದ್ದ ಅಂದ್ರೆ ರೈತ, ಅವು ಹೊಳಿತಿದ್ವು ಹೆಂಗ್ ಎಷ್ಟ್ ಚಂದ. ಅದಕ್ಕ ರೈತ ಹಾಡ್ತಿದ್ದ, ತುಂಬಿದ ಹೊಳಿಯಾಗ ಕೊಂಬ ಕಾಣಿಸತಾವ, ತುಂಬಿದ ಹೊಳಿಯಾಗ ಕೊಂಬ ಕಾಣಿಸತಾವ, ಬಂಗಾರದ ಇನಿಯ ಬಸವಣ್ಣ, ಬಂಗಾರದ ಇನಿಯ ಬಸವಣ್ಣ ಬರುವಾಗ ನಾವೆದ್ದು ಕೈಯ ಮುಗಿದೇವೋ. ಏನ್ ಚಂದದ ಸಾಹಿತ್ಯ ಇದು, ಜಾನಪದ ಸಾಹಿತ್ಯ. ನಮ್ಗೆ ಏನ್ ಕನ್ಫ್ಯೂಷನ್ ಆಗಿದೆ ಅಂದ್ರ, ಜನಪದ ಸಾಹಿತ್ಯ ಅಂದ್ರ ಈ ಗರ್ತಿ ಹಾಡುಗಳನ್ನ ಹಾಡ್ತೇವೆ. ಇದು ಜನಪದ ಸಾಹಿತ್ಯದಲ್ಲಿ ಈ ತ್ರಿಪದಿಗಳು, ಗರ್ತಿಯ ಹಾಡುಗಳು ಇದು ಒಂದ್ ಕಡೆ ಆದ್ರ, ಅಲ್ಲಿರುವ ಚೌಡ್ಕಿ ಪದಗಳು, ಅವು ಎಲ್ಲ ರಿವಾಯತ್ ಪದಗಳು, ಹಂತಿ ಪದಗಳು, ಲಾಲಿ ಪದಗಳು ಎಲ್ಲ ಏನ್ ಚಂದ. ನಮಗೆಲ್ಲ ಆಗಳ ಹೇಳಿದ್ರಲ್ಲ ಸಹೋದರಿ, ಬಾ ಒಂದೇ ಒಂದ್ ತಾಯಂದ್ರಿಗೆಲ್ಲ ಒಂದ್ ಲಾಲಿ ಹಾಡು ಗೊತ್ತದ. ಏನ್ ಲಾಲಿ ಹಾಡು ಅಂದ್ರ, ಬಾರ ಬಾರ ಗುಬ್ಬಿ ಚೂ ಹ ಅಂತ ಅಂದು ಬಿಟ್ರ ಮಗು ಮಲ್ಕೊಳಂಗಿಲ್ರಿ, ಮಲ್ಗಿದ ಮಗು ಗಬಕ್ನ ಏರ್ತದಂತ. ಇಷ್ಟು ಚಂದ ಲಾಲಿ ಹಾಡು ನಮಗ್. ಆದ್ರೆ ನಮ್ಮ ತಾಯಂದ್ರ ಹಾಡ್ತಿದ್ರು ನೋಡಿ, ನೀವೆಲ್ಲ ಕೇಳಿದ್ರಿ, ಅಳಬ್ಯಾಡ ನನ್ನ ಕಂದನ ಹಾಲು ಮಾರಿ ಬರ್ತೇನೆ, ಅಳಬ್ಯಾಡ ನನ್ನ ಕಂದನ ಹಾಲು ಮಾರಿ ಬರ್ತೇನೆ, ಹಾಲು ಮಾರಿ ಬರ್ತೇನೆ, ಕಾಲು ಗಡ್ಗ ತರ್ತೇನೆ, ಅಳಬ್ಯಾಡ ನನ್ನ ಕಂದನ ಮೊಸರು ಮಾರಿ ಬರ್ತೇನೆ, ಮೊಸರು ಮಾರಿ ಬರ್ತೇನೆ, ಹಸರನ್ನಿ ತರ್ತೇನೆ, ಅಳಬ್ಯಾಡ ನನ್ನ ಕಂದ. ಏನ್ ಚಂದದ ಹಾಡುಗಳ ತಾಯಿ ಹಾಡ್ತಿದ್ರು. ಹಂಗೆ ಹಾಡ್ಕೊಂತ ತಾಯಂದ್ರೆಲ್ಲ ಹಾಡ್ತಿದ್ರಿ. ನಿಮ್ಗೆಲ್ಲ ಜೋಕುಮಾರ ಬರ್ತಿದ್ದ, ಜೋಕುಮಾರ ಬಂದು ಅಂದ್ರೆ ಒಂದು ಹಾಡು ಶುರುನ, ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ, ದೊಡ್ಡ ದೊಡ್ಡ ಕೆರೆ ತುಂಬಿ, ದೊಡ್ಡಗಳೆಲ್ಲ ಹೈನಾಗಿ ಜೋಕುಮಾರ, ಹೈನಾಗಿ ಜೋಕುಮಾರ. ಜೋಕುಮಾರನ ಹಾಡುಗಳು ಒಂದು ಎಷ್ಟು ಚಂದ್ರ ಇದು. ನಮಗ್ ಬರೀ ಟಿವಿ ಒಳಗೆ ಕುತ್ಕೊಂಡು ಧಾರಾವಾಹಿಗಳೆಲ್ಲ ನೋಡೋದ್ರೊಳಗನೆ ಬದುಕು ಕಳೆದು ಬಿಟ್ಟೇವಿ. ನಮ್ಮ ಮಕ್ಕಳು ಹಾಡ ಹಾಡಿದ್ರ ಅಂದ್ರ ಏನ್ ಚಂದವು. ಈಗಿನ ಹಾಡ ಹಾಡ್ತಾರ. ಮಳಿ ಬಂತ ಅಗಾಳಿ, ಅಕಸ್ಮಾತ್ ಲಂಡನ್ ಮಳಿ ಬಂದಿದ್ದಕ್ಕೆ ಅವ್ರು ಏನ್ ಹಾಡಿದ್ರ ಅಂದ್ರ, rain rain go away come again another day little Johnny wants to play ಅಂತ. ಅಲ್ರಿ, ಲಂಡನ್ದಾಗ ಬರೀ ಮಳೆಗಾಲ, ಅಲ್ಲಿ ಒಂದ್ ಸ್ವಲ್ಪ ಬರು ಸಿಕ್ರಪ್ಪ ಅಂತಂದ್ರ ಬಹಳ ಚಲೋ ಇರ್ತದ. ಅದು ನಮ್ಮ ಈ ಬಿಜಾಪುರದಾಗ ಬಂದು ಅದೇ ಹಾಡುದ ರೇನ್ ರೇನ್ ಗೋ ಅವೇ ಅಂತ ಯಾವ ಹಾಡ್ತಾರೆ?
ಎಲ್ಲ ಮಕ್ಕಳು ಆಡ್ತಾರ, ಏನು ಸುರಿಮಳೆಯೋ ಸುರಿಮಳೆಯೋ ಆ ಹಾಡ ಹಾಡ್ತಾವ್ ನಮ್ಮ ಮಕ್ಕಳು. ಯಾರೋ ಅದನ್ನ ಕಳ್ಳಮಳಿ ಆಡ್ಕೊಂತ ಕಾ ಏನು ಏನು ಸುರಿಮಳೆಯೋ ಸುರಿಮಳೆಯೋ ಅಂತ ಹಾಡ ಹಾಡುವಂತದ್ದು ನಮ್ಮ ಹುಡುಗರು. ಗೋ ಗೋ ಅವೇ ಅಂತ ಹೆಂಗ್ ಹಾಡಕ್ ಸಾಧ್ಯ? ನಾವೆಲ್ಲ ಸಣ್ಣವ್ರು ಇದ್ದೇವಿ, ನಮ್ಮ ಅವ್ವ ಬರ್ತಿದ್ದಳು, ಬಂದ್ಮೇಲೆ ಯಪ್ಪ ಯಪ್ಪ ಇವ ಸಾಲ್ಯಾಗ ಏನ್ ಕಲ್ಸ್ಯಾರ ನಿಮ್ ಸರ್ ಅಂತ ಕೇಳಿಬಿಟ್ರ ಹಿಂಗ ಅಗದಿ ಕೈ ಕಟ್ಕೊಂಡು ಶುರು ಮಾಡ್ತಿದ್ದೇವೆ. ಏನ್ ಮಾಡಿ ಶುರು ಮಾಡ್ತಿದ್ದೇವೆ? ಚಂದಪ್ ಚಂದಪ್ ಚಲುವ, ಚುಂಗ ಬಿಟ್ಕೊಂಡ್ ಬರುವ, ಹನ್ನೆರಡು ಎತ್ತಿನ ಬಂಡಿ, ಬಂಡಿ ಹಿಂದ ಗಿಂಡಿ, ಗಿಂಡಿ ಹಿಂದ ನಾನು, ನನ್ನ ಹಿಂದ ನವಿಲ, ನವಿಲ್ ಪುಚ್ಚ ಕಿತ್ತಿ ಚಿಗರಿ ಕೋಡಿಗೆ ಹಚ್ಚಿ, ಚಿಗರಿ ಚಿಗರಿ ಚಿಕ್ಕಪ್ಪ ಅವ್ರಿಗೆ ತಾಳ ಮುಕ್ಕಪ್ಪ ಅಂತ ಹಾಡ ಹಾಡ್ತಿದ್ದೀವಿ. ನಮ್ಮವ್ರು ಖುಷಿ ಹಾಕಿದ್ರು. ನಮ್ಮ ಮಕ್ಕಳಿಗೆ ತಾಯಂದ್ರಿಗೆ ಇಂಥ ಹಾಡು ಹಾಡಿದ್ರೆ ಖುಷಿ ಆಗಂಗಿಲ್ರಿ. ಇಂಗ್ಲಿಷ್ನಾಗಿನ ಹಾಡನ್ನ ಹಾಡ್ಬೇಕು. ಬೇಗ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಲ್ಲಿ ನೋಡ್ಕೊಂಡು ಹಾಡೋದಿಲ್ಲ ಮಗು, ನೆಲ ನೋಡ್ಕೊಂಡು ಹಾಡ್ತದೆ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಇಲ್ಲ ಅವನ್ ಚಿಕ್ಕಿ. ಯಾಕಂದ್ರೆ ಮಕ್ಕಳಿಗೆ ಗೊತ್ತಿಲ್ಲಲ್ಲ, ಹಾಡಿನ ಅರ್ಥನೇ ಗೊತ್ತಿಲ್ಲ ಅಂದ ಮೇಲೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತ ಹೆಂಗ್ ಅಂತಾರೆ? ಎಂತ ಚಂದದ ಹಾಡುಗಳು ಅವೆಲ್ಲ. ನಮ್ಗ ಕೊನೆಗೆ ಒಂದ್ ಹೇಳಿ, ಕೈ ಕೈ ಎಲ್ಲಿಟ್ಟಿ ಕದ್ದಾಗಿಟ್ಟೆ, ಕದ ಏನ್ ಕೊಡ್ತು? ಶಕ್ಕಿ ಕೊಡ್ತು. ಶಕ್ಕಿ ಏನ್ ಮಾಡ್ದಿ? ಒಲಿಗೆ ಹಾಕಿದೆ. ಒಲಿ ಏನ್ ಕೊಡ್ತು? ಬೂದಿ ಕೊಡ್ತು. ಬೂದಿ ಏನ್ ಮಾಡ್ದಿ? ತಿಪ್ಪಿಗೆ ಹಾಕಿದೆ. ತಿಪ್ಪಿ ಏನ್ ಕೊಡ್ತು? ಗೊಬ್ಬರ ಕೊಡ್ತು. ಗೊಬ್ಬರ ಏನ್ ಮಾಡ್ದಿ? ಹೊಲಕ್ ಹಾಕಿದೆ. ಹೊಲ ಏನ್ ಕೊಡ್ತು? ಜೋಳ ಕೊಡ್ತು. ಜೋಳ ಏನ್ ಮಾಡ್ದೆ? ಕುಂಬಾರ ಕೊಟ್ಟೆ. ಕುಂಬಾರ ಏನ್ ಕೊಟ್ಟ? ಗಡಿಗೆ ಕೊಟ್ಟ. ಗಡಿಗೆ ಏನ್ ಮಾಡ್ದಿ? ಬಾವ್ಯಾಗ ಬಿಟ್ಟೆ. ಬಾವಿ ಏನ್ ಕೊಡ್ತು? ನೀರ್ ಕೊಡ್ತು. ನೀರ್ ಏನ್ ಮಾಡ್ದಿ? ಗಿಡಕ್ ಹಾಕಿದೆ. ಗಿಡ ಏನ್ ಕೊಡ್ತು? ಹೂವ ಕೊಡ್ತು. ಹೂವ ಏನ್ ಮಾಡ್ದಿ? ದೇವ್ರಿಗೆ ಏರ್ಸಿದೆ. ದೇವ್ರ ಏನ್ ಕೊಟ್ಟ? ಗಂಟಿ ಕೊಟ್ಟ. ಗಂಟಿ ಏನ್ ಮಾಡ್ದಿ? ಐ ಮುತ್ತನ ಕೈ ಕೊಟ್ಟೆ. ಐ ಮುತ್ತೆ ಏನ್ ಮಾಡಿದ್ರು? ಐ ಮುತ್ತೆ ಬೆಣ್ಣಿ ರೊಟ್ಟಿ ಕೊಟ್ರ. ಆ ಬೆಣ್ಣಿ ರೊಟ್ಟಿ ತಗೊಂಡ್ ನಮ್ಮ ಮಾಳಿಗೆ ಕುಂಬಿ ಮೇಲೆ ಕುಂತ ತಿನ್ನಾಕತ್ತಿದ್ಯಾ, ಕಾಗಿ ಬಂದು ಕಸ್ಕೊಂಡ್ ಹೋತು ಅಂತ ನಾವು ಹಾಡ್ತಿದ್ದೇವೆ. ಇದು ಎಲ್ಲಿ ಎಲ್ಲಿ ಜಾನಪದ, ಎಲ್ಲಿ ಬದುಕು? ಒಂದು ಸಾರಿ ಇನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳಿ ಬಹುಶಃ ನನ್ನ ಮಾತು ಮುಗಿಸ್ತೇನೆ, ಸಾಕು. ಕೊನೆಗೆ ತಾಯಂದ್ರೆ, ನಿಮ್ ಮಕ್ಕಳಿಗೆ ನೀವೇನಾದ್ರೂ ಕಲ್ಸೋದಿದ್ರೆ ಈ ಹಳ್ಳಿಯ ಹೆಣ್ಮಗಳು ಅವತ್ತ ಹಾಡಿದಳಲ್ಲ ಅಂತ ಹಾಡ ಕಲಿಸ್ರಿ. ಆಕೆ ಹಾಡ್ತಿದ್ರು, ನಾವೆಲ್ಲ ಸಣ್ಣವರಿದ್ದಾಗ ಆ ಎಂತ ಚಂದ ಹಾಡ ಹಾಡ್ತಿದ್ದೇವೆ, ಅದನ್ನ ಮಕ್ಕಳಿಗೆ ಹಾಡು ಕಲಿಸ್ರಿ, ನೀವು ಕಲಿಸ್ರಿ. ಅಂತ ಹಾಡುಗಳನ್ನ ಕಲಿಸುವುದ್ರ ಮೂಲಕವಾಗಿ ಜನಪದ ಸಾಹಿತ್ಯವನ್ನ ಜೀವಂತಗೊಳಿಸಬೇಕು ಅಂತ ಹೇಳಿ. ಇನ್ನೇನ್ ಟೊಪ್ಗಿ ಅವರು, ರೇಷ್ಮೆ ರುಮಾಲ್ದು ಅಜ್ಜ ಅವರು ಅಲ್ಲಿ ಅದಾರ, ಅವರೆಲ್ಲ ಹಾಡ ಹಾಡವ್ರೆ. ನಿಮ್ಮ ಹಾಡಿನ ಹಾಗೆ ಅದು ನಿಮ್ ಜೊತೆನೆ ಹೋಗ್ಬಾರ್ದು, ಅದು ಮುಂದಿನ ಪೀಳಿಗೆಗೂ ಕೂಡ ಕೊಡು. ಹಂಗ ಈಗ ಹೆಂಗ ಹಾರ್ವಾಡ್ರವರಿಗೆ, ಬಸಣ್ಣ ಹಾರ್ವಾಡ್ರವರಿಗೆ ಇಂಥ ವೇದಿಕೆ ಮೇಲೆ ಒಂದ್ ಮೂರ್ ಸಾರಿ ಹಾಡಿದ್ದಕ್ಕ ಅವರ ಹಾಡುಗಳನ್ನ ಕೇಳಿ ಅವತ್ತು ರಾಜ್ಯೋತ್ಸವ ಪ್ರಶಸ್ತಿ ಅವತ್ತು ಹುಡ್ಕೊಂಡು ಬಂತು ಅಂತ ಹೇಳಿದ್ರೆ ಎಷ್ಟು ಶಕ್ತಿ ಅಲ್ಲ ಜನಪದ ಸಾಹಿತ್ಯಕ್ಕ. ಅದನ್ನ ನಾವೆಲ್ಲ ತಿಳ್ಕೊಳ್ಳೋಣ ಮಾತನ್ನ ಹೇಳಿ ಕೊನೆಯದಾಗಿ ನನ್ನ ಮಾತು ಮುಗಿಸ್ತೀನಿ. ಮಾತು ಮುಗಿಸುವ ಮುನ್ನ ತಾಯಂದ್ರೆ, ನಮ್ಮ ಮಕ್ಕಳು, ನಮ್ಮ ತಾಯಂದ್ರು ಮಕ್ಕಳನ್ನ ಹೊಡಿಲಿಲ್ಲ. ಅವ್ರು ಹೇಳ್ತಿದ್ರು, ಬಡತನ ಬಂದರ ಬಡಿಬ್ಯಾಡ್ರಿ ಮಕ್ಕಳನ, ಬಡತನ ಬಂದರ ಬಡಿಬ್ಯಾಡ್ರಿ ಮಕ್ಕಳನ, ಆಡಿ ಆಡಿ ಬಂದು ತೊಡಿ ಮ್ಯಾಲ, ಆಡಿ ಆಡಿ ಬಂದು ತೊಡಿ ಮ್ಯಾಲ ಕುಂತಾರ, ಬಂದ ಬಡತನ ಬಯಲಾಗೆ. ತಾಯಂದ್ರು ಬಡತನ ಬಂದ್ರ ಮಕ್ಕಳನ್ನ ಬಡಿತಿದ್ದಿಲ್ರಿ, ಅವ್ರು ತೊಡಿ ಮೇಲೆ ಬಂದು ಕುಂತ್ರ ನನ್ನ ಬಡತನ ಹೋಗ್ತದ ಅಂತ ಹಾಡ್ತಿದ್ರು ತಾಯಂದ್ರು. ಇವತ್ತು ನಾವು ಆಡೋದಕ್ಕೂ ಬಿಡ್ಲಾರ್ದನೆ ಮನೆಯೊಳಗೆ ಕಟ್ಟಿ ಹಾಕಿ ಮೊಬೈಲ್ ಮತ್ತು ಟಿವಿಗಳ ಮುಂದೆ ಕೂರಿಸ್ಕೊಂಡು ಅವರನ್ನ ಆ ಭೂತ ಅವ್ರ ಮೈಯೊಳಗೆ ಹೋಗುವಂಗ್ ಮಾಡೇವಲ್ಲ, ಅದನ್ನ ಕಳಿಬೇಕು ಅಂದ್ರ ಒಂದು ಸಾರಿ ಮಕ್ಕಳನ್ನ ಕೈ ಬಿಡ್ರಿ, ಅವ್ರಿಗೆ ಹೊಸ ಹೊಸ ಹಾಡ ಕಲಿಸ್ರಿ. ಅಜ್ಜಿಗಳು ನೀವು ಹಾಡಿದ ಹಾಡ ಕೇಳ್ರಿ, ಅಜ್ಜಿಗಳು ನಿಮಗ್ ಗೊತ್ತಿರೋ ಕತಿ ಹೇಳ್ರಿ, ಅವು ಮಕ್ಕಳಿಗೆ ಬಹಳ ಒಂದ್ ಶಕ್ತಿಯನ್ನ ತಂದು ಕೊಡ್ತಾವು ಅಂತ ಹೇಳಿ ಹೆಣ್ಮಕ್ಳು ಲಾಸ್ಟ್ಗೆ ಡಿವೋರ್ಸ್ಗಳು ಬೆಂಗಳೂರಿನೊಳಗೆ ಒಂದು ದಿನಕ್ಕೆ ಐನೂರು ಕೇಸ್ಗಳು ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ. ಎದ್ರ ಸಲುವಾಗಿ? ಮನ್ಯಾಗ ಶೌಚಾಲಯ ಇಲ್ಲ ಅಂತ ಒಂದು ಕಾರಣ, ಆಮೇಲೆ ಆಮೇಲೆ ಬೇರೆ ಬೇರೆ ಏನೋ ಸಣ್ಣ ಸಣ್ಣ ವಾಷಿಂಗ್ ಮಷಿನ್ ಇಲ್ಲ ಅನ್ನೋ ಕಾರಣಕ್ಕೆ ಡೈವರ್ಸ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಹಳ್ಳಿ ತಾಯಂದ್ರು ಹಾಡ್ತಿದ್ರು, ಏನ ಎಂತ ಚಂದ ಹಾಡ್ತಿದ್ರು ಅಂತಂದ್ರ ಅವರು ತಮ್ಮ ಗಂಡನಿಗೆ ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ ನಮಗ ನಮರಾಯ ಬಡವೇನ, ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ ನಮಗ ನಮರಾಯ ಬಡವೇನ, ನಮಗ ನಮರಾಯ ಬಡವೇನ ಬಂಗಾರ ಮಾಲ ಇದ್ದಂಗ ಮನಿಯಾಗ. ನನ್ನ ಮನಿ ಅವರು ಕೂಲಿ ಮಾಡಿದ್ರೇನು ಕೋರಿ ಹೊತ್ತರೇನು, ನನಗ್ ನನ್ನ ಮನಿಯವರು ಬಡವರಲ್ಲ, ಅವ್ರು ನಾ ದುಡ್ಕೊಂಡ್ ಬಂದು ಹಾಕ್ತೀನಿ, ಮನ್ಯಾಗ ಕುಂತ್ರು ಸಾಕು ಬಂಗಾರದ ವಸ್ತು ಇದ್ದಂಗ ನನಗಂತ ಹೇಳಿ ಆವತ್ತಿನ ಹೆಣ್ಮಕ್ಳು ಆ ರೀತಿ ಸಂಸಾರವನ್ನ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ನಮ್ಮ ಹಳ್ಳಿ ಹೆಣ್ಮಕ್ಳು ಡೈವರ್ಸ್ ಮಾಡ್ಲಿಲ್ಲ. ಆದ್ರೆ ಇವತ್ತು ಅದು ಹೆಚ್ಚಾಗಕತ್ತದ. ಗಂಡ ಅಲ್ಲಿ ಎಲ್ಲೋ ನಿಂತ್ಕೊಂಡ, ಅಲ್ಲಿ ನಿಂತ್ಕೊಂಡ ಅವಾಗ ದಾರ್ಯಾಗ ಬರೋತ್ನಾಗ ಯಾರೋ ಒಬ್ರು ಫಿಟ್ಟಿಂಗ್ ಮಾಡಿದ್ರು. ಫಿಟ್ಟಿಂಗ್ ಮಾಡಿದ ಮೇಲೆ ಅಕ್ಕಿ ಹೇಳ್ತಾಳ, ಗಂಡನಿಗೆ ಬಂದು ಚಂದಂಗ ತಿಳಿಸಿ ಹೇಳ್ತಾಳ, ಅಂಗಿಯ ಮ್ಯಾಲಂಗಿ ಚಂದೇನೋ ನನ್ನ ರಾಯ, ಅಂಗಿಯ ಮ್ಯಾಲಂಗಿ ಚಂದೇನೋ ನನ್ನ ರಾಯ, ರಂಬಿಯ ಮ್ಯಾಲ ಪ್ರತಿರಂಬಿ, ರಂಬಿಯ ಮ್ಯಾಲ ಪ್ರತಿರಂಬಿ ತಂದಾರ ಚಂದೇನೋ ರಾಯ ಮಣಿಯಾಗ. ಗಂಡನಿಗೆ ಅಂಗಿ ಮ್ಯಾಲ ಒಂದು ಅಂಗಿ ಹಾಕೊಂಡ್ರೆ ಚಂದ ಕಾಣಿಸ್ತದೇನೋ, ನಾನಿರುವಾಗ ಮತ್ತೊಬ್ಬಕಿನ ತರಬೇಡಪ್ಪ ಕೈ ಮುಗಿತೀನಿ ಅಂತ ಹೇಳಿ ಸಮಾಧಾನ ಮಾಡುವಂತ ತಾಯಂದ್ರು ಇದ್ರು ಅನ್ನೋ ಕಾರಣಕ್ಕಾಗಿ ನಮ್ಮ ವೈವಾಹಿಕ ಕುಟುಂಬ ಬಂಧಗಳು ಗಟ್ಟಿಯಾಗಿದ್ವು ಅನ್ನುವಂತ ಮಾತನ್ನ ಹೇಳಿ ಈ ಇವನ್ಗಿ ಒಳಗೆ ಇಂತಹ ಗ್ರಾಮೀಣ ಹಂತ ಹಳ್ಳಿಯೊಳಗೆ ಇಷ್ಟು ಅದ್ಧೂರಿಯಾದ ಸಮ್ಮೇಳನ, ಮಳೆರಾಯ ಒಂದಿಷ್ಟು ಬಂದ ಅನ್ನೋ ಕಾರಣಕ್ಕಾಗಿ ಒಂದಿಷ್ಟು ಮಂಕಾಗಿದ್ದೆ ಹೊರತು ಸಂಜೆ ಆದ ಮೇಲೆ ಮತ್ತೆ ಅದಕ್ಕೆ ಹೊಸ ಹುರುಪು ಬಂತು. ನೀವೆಲ್ಲ ಈ ಜನರಿಗೆ, ಇವನ್ಗಿಯ ಸಮಸ್ತರಿಗೆ, ನಮ್ಮ ಡೋಣೂರ್ ಸರ್ ಆದಿಯಾಗಿ ಅವರ ಬಳಗಕ್ಕೆ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹಾಶಿಮ್ ಸರ್, ವಾಲಿಕರ್ ಸರ್ ಅವರಿಗೆ ನನ್ನ ನಮನಗಳನ್ನ ಅರ್ಪಣೆ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಜಾನಪದ ಗೀತೆಯೊಂದಿಗೆ ನಮ್ಮೆಲ್ಲರನ್ನ ರಂಜಿಸಿರ್ತಕ್ಕಂಥ ಸಾಹಿತಿಗಳು ಆಗಿರ್ತಕ್ಕಂಥ ಶ್ರೀ ಅಶೋಕ್ ಹಂಚಲಿ ಗುರುಗಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಮಯದ ಅಭಾವದಿಂದ ಈಗ ಕೊನೆಗೆ ಅಧ್ಯಕ್ಷೀಯ ನುಡಿಗಳು.
ತೆಗ್ಗಿಲ್ಲ.